ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪ್ರಥಮ ಸ್ಕಂಧದ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಜನ್ಮಾದ್ಯಸ್ಯ ಯತೋನ್ವಯಾದಿತರತ ಸ್ವಾರ್ಥೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮ ಹೃದಯ ಅಧಿಕವಯೇ ಅ ಮುಹ್ಯಂತಿ ಯತ್ಸೂರಯಃ. ತೇಜೋವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತ ಕುಹಕಂ ಸತ್ಯಂ ಪರಂ ಧೀಮಹಿ. ಸೂತ ಪುರಾಣಿಕರನ್ನು ಕುರಿತು ಶೌನಕಾದಿ ಮಹರ್ಷಿಗಳ ಪ್ರಶ್ನೆ. ಪರಮ ಸತ್ಯ ಸ್ವರೂಪನಾದ ಪರಮಾತ್ಮನನ್ನು ಧ್ಯಾನ ಮಾಡೋಣ. ಈ ವಿಶ್ವದ ಸೃಷ್ಟಿ ಮುಂತಾದವುಗಳಿಗೆಲ್ಲ ಅವನೇ ಕಾರಣ ಕಾರಣನು. ಅವನ ಇರುವಿಕೆಯಿಂದಲೇ ಇವೆಲ್ಲ ನಡೆಯುವುದು. ಇಲ್ಲದಿದ್ದರೆ ಇದರ ನಿರ್ವಹಣೆ ಹೇಗೆ ತಾನೇ ಸಾಧ್ಯವಾಗುತ್ತಿತ್ತು? ಸರ್ವ ಪ್ರಕಾರಗಳಿಂದಲೂ ಕಾರಣನು ಅವನೇ. ಆತನು ಎಲ್ಲವನ್ನೂ ಬಲ್ಲವನಾಗಿ ತನಗೆ ತಾನೇ ಪ್ರಭುವಾಗಿ ಸ್ವಯಂ ಪ್ರಕಾಶನಾಗಿ ಬೆಳಗುತ್ತಿರುವನು. ಆದಿಕವಿಯಾದ ಬ್ರಹ್ಮ ಬ್ರಹ್ಮದೇವರಿಗೂ ಅತ್ಯಂತ ಪ್ರೀತಿಯಿಂದ ಮಾನಸಿಕವಾಗಿಯೇ ವೇದವನ್ನು ವಿಸ್ತಾರವಾಗಿ ಉಪದೇಶ ಮಾಡಿದವನು. ಯಾವನನ್ನು ಅರಿಯಲಾರದೆ ಮಹಾಜ್ಞಾನಿಗಳು ತೊಳಲಾಡುತ್ತಿರುವರೋ ಅಂತಹ ಸರ್ವಾತೀತ ಸರ್ವೋತ್ತಮನು ತೇಜಸ್ಸು, ಜಲ ಮತ್ತು ಪೃಥ್ವಿಗಳ ವಿಶಿಷ್ಟವಾದ ಸೇರುವೆಯಿಂದ ಆಗಿರುವ ಮುಬ್ಬಗೆಯ ಸೃಷ್ಟಿಗೆ ಆಧಾರವಾಗಿದ್ದರೂ ಅದರ ವಿಕಾರಕ್ಕೆ ಒಳಗಾಗದ ನಿಷ್ಕಲ ನಿರಂಜನ ಸ್ವರೂಪಿ, ತನ್ನ ದಿವ್ಯವಾದ ತೇಜಸ್ಸಿನಿಂದ ಎಲ್ಲ ಮಾಯೆಗಳನ್ನು ತೊಡೆದು ಹಾಕುವವನು. ಇಂತಹ ಪರಮ ಸತ್ಯ ಸ್ವರೂಪನನ್ನು ಧ್ಯಾನ ಮಾಡೋಣ. ಧರ್ಮ ಪ್ರೋಜ್ಜಿತ ಕೈತವೋತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂ ವಾ ಪರೈರೀಶ್ವರಃ ಸದ್ಯೋ ಹೃದಯವರುಧ್ಯತೆ ಸುಕೃತಿಭಿಃ ಶುಶ್ರೂಷುಭಿಸ್ತತ್ಕ್ಷಣಾತ್. ಈ ಶ್ರೀಮದ್ಭಾಗವತದಲ್ಲಿ ಕಪಟರಹಿತವಾದ ಪರಮಧರ್ಮವು ನಿರೂಪಿತವಾಗಿದೆ. ಇದು ಪ್ರತಿಪಾದನ ಮಾಡುವ ವಸ್ತು ಮಾತ್ಸರ್ಯರಹಿತರಾದ ಸಜ್ಜನರಿಗೆ ವೇದ್ಯವಾಗುವ ಪರಮ ಸತ್ಯ, ಪರಮ ಮಂಗಳಕರವಾದುದು. ಆಧ್ಯಾತ್ಮಿಕ, ಅಧಿದೈವಿಕ, ಅಧಿಭೌತಿಕಗಳೆಂಬ ಮೂರು ತಾಪಗಳನ್ನು ನಿರ್ಮೂಲಗೊಳಿಸುವುದು. ಮಹಾಮುನಿಗಳಾದ ವೇದವ್ಯಾಸರೇ ರಚಿಸಿರುವ ಈ ಶ್ರೀಮದ್ ಭಾಗವತವಿರುವಾಗ ಬೇರೆ ಸಾಧನಗಳೇಕೆ? ಸುಕೃತಿಗಳು ಇದನ್ನು ಕೇಳಬೇಕೆಂದು ಇಚ್ಛೆಪಟ್ಟರೆ ಸಾಕು, ಒಡನೆಯೇ ತತ್ಕ್ಷಣದಲ್ಲಿಯೇ ಶ್ರೀ ಭಗವಂತನು ಅವರ ಹೃದಯದಲ್ಲಿ ಪ್ರವೇಶಿಸಿ ಅಲ್ಲಿಯೇ ಸೆರೆಹಿಡಿಯಲ್ಪಡುತ್ತಾನೆ. ನಿಗಮ ಕಲ್ಪತರೋ ಗರ್ಗ್ ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ.
ವೇದವೆಂಬ ಕಲ್ಪವೃಕ್ಷದಿಂದ ಜಾರಿರುವ ಹಣ್ಣು ಶುಕಮುನಿ ಎಂಬ ಶುಕ ಪಕ್ಷಿಯ ಮುಖದ ಸಂಬಂಧದಿಂದ ಪರಮಾನಂದ ಪರಮಾನಂದಾಮೃತ ದ್ರವದಿಂದ ಪರಿಪೂರ್ಣವಾಗಿರುವ ಹಣ್ಣು, ಸಿಪ್ಪೆ ತಿರುಳು ಇತ್ಯಾದಿಗಳಿಲ್ಲದೆ ಕೇವಲ ರಸರೂಪವೇ ಆಗಿರುವ ಹಣ್ಣು, ಭೂಮಿಯಲ್ಲಿ ಸುಲಭವಾಗಿ ದೊರಕಿರುವ ಹಣ್ಣು ಶ್ರೀಮದ್ ಭಾಗವತವೆಂಬ ಹಣ್ಣು. ಈ ರಸವನ್ನು ದೇವ ದೇಹ ಲಯ ಆಗುವವರೆಗೂ, ಸಮಾಧಿಯಲ್ಲಿ ಮನೋಲಯ ಆಗುವವರೆಗೂ ಮತ್ತು ಲಯಾವಸ್ಥೆಯಲ್ಲಾದ ಮುಕ್ತಿಯಲ್ಲೂ ಸಹ ಕುಡಿಯುತ್ತೀರಿ. ಎಲೈ ರಸಿಕ ಭಕ್ತರೇ, ಇನ್ನು ಕಥೆಯನ್ನು ಪ್ರಾರಂಭ ಮಾಡೋಣ. ಒಂದು ಬಾರಿ ಶೌನಕಾದಿ ಮಹರ್ಷಿಗಳು ಶಾಶ್ವತ ಸುಖಮಯವಾದ ಲೋಕವನ್ನು ಪಡೆಯಲು ದೇವತಾ ಕ್ಷೇತ್ರವಾದ ನೈಮಿಷಾರಣ್ಯದಲ್ಲಿ ಸಹಸ್ರ ವರ್ಷಕಾಲ ನಡೆಸಬೇಕಾದ ಒಂದು ಸತ್ರಯಾಗವನ್ನು ಕೈಗೊಂಡರು. ಒಂದು ಬಾರಿ ಅವರು ಪ್ರಾತಃ ಕಾಲ ಅಗ್ನಿಹೋತ್ರವೇ ಮುಂತಾದ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಬಳಿಕ ಸೂತ ಪುರಾಣಿಕರನ್ನು ಸತ್ಕರಿಸಿ ಸುಖಾಸೀನರಾಗಿದ್ದ ಅವರನ್ನು ಹೀಗೆ ಪ್ರಶ್ನಿಸಿದರು. ಋಷಿಗಳು ಹೇಳಿದ್ದು, ಎಲೈ ಅನಘನೆ, ನೀನು ಎಲ್ಲ ಪುರಾಣಗಳನ್ನು, ಇತಿಹಾಸಗಳನ್ನು ಮತ್ತು ಧರ್ಮಶಾಸ್ತ್ರಗಳನ್ನು ವಿಧಿಪೂರ್ವಕವಾಗಿ ಅಧ್ಯಯನ ಮಾಡಿದ್ದೀಯೆ ಮತ್ತು ಅವುಗಳನ್ನು ಕುರಿತು ಪ್ರವಚನಗಳನ್ನು ಮಾಡಿದ್ದೀಯೆ. ವೇದಜ್ಞರಲ್ಲಿ ಶ್ರೇಷ್ಠನಾದ ಶ್ರೀ ವ್ಯಾಸ ಭಗವಂತನು ಮತ್ತು ಪರಮಾತ್ಮ ತತ್ವವನ್ನು ಅರಿತ ಇತರ ಮುನಿಗಳು ಯಾವುದನ್ನು ಅರಿತಿದ್ದಾರೋ ಅವೆಲ್ಲವನ್ನೂ ನೀನು ಅವರ ಅನುಗ್ರಹದಿಂದ ಯಥಾವತ್ತಾಗಿ ತಿಳಿದಿರುವೆ. ಎಲೈ ಸೌಮ್ಯನೇ, ಶುದ್ಧಾತ್ಮನಾದ ನೀನು ಅವರ ಪ್ರಿಯ ಶಿಷ್ಯನು. ಗುರುಗಳು ತಮ್ಮ ಭಕ್ತರಾದ ಶಿಷ್ಯರಿಗೆ ಎಂತಹ ಪರಮರಹಸ್ಯವನ್ನಾದರೂ ಹೇಳದೇ ಇರುವುದಿಲ್ಲ. ಭ್ರೂಯಸ್ನಿಗ್ಧಸ್ಯ ಶಿಷ್ಯಸ್ಯ ಗುರವೋ ಗುಹ್ಯಮಪ್ಯತ. ಅವೆಲ್ಲವನ್ನೂ ತಿಳಿದುಕೊಂಡಿರುವ ನೀನು ಎಲ್ಲ ಶಾಸ್ತ್ರಗಳಲ್ಲೂ ಪುರಾಣಗಳಲ್ಲೂ ಗುರುಜನರ ಉಪದೇಶಗಳಲ್ಲೂ ಯಾವುದನ್ನು ಜೀವವರ್ಗಕ್ಕೆ ಪರಮ ಶ್ರೇಯಸ್ಸಿನ ಸಾಧನವೆಂದು ನಿಶ್ಚಯಿಸಿದ್ದೀಯೇ ಹೇಳು. ಆಯುಷ್ಮಂತನೇ, ಎಲೈ ಸಭ್ಯನೇ, ಈ ಕಲಿಯುಗದಲ್ಲಿ ಜನರು ಸಾಮಾನ್ಯವಾಗಿ ಅಲ್ಪಾಯಸ್ಸುಳ್ಳವರು, ಮಂದಗಾಮಿಗಳು, ಮೂಢಬುದ್ಧಿಯುಳ್ಳವರು, ಭಾಗ್ಯಹೀನರು, ಬಗೆ ಬಗೆಯ ಪೀಡೆಗಳಿಗೆ ತುತ್ತಾಗಿ ನರಳುತ್ತಿದ್ದಾರೆ. ಆದರೆ ತಿಳಿಯಬೇಕಾದ ಮಹತ್ತಾದ ವಿಷಯಗಳು, ಕರ್ತವ್ಯಗಳು ಮತ್ತು ಅವುಗಳ ವಿಭಾಗಗಳು ತುಂಬಾ ಇವೆ. ಆದ್ದರಿಂದ ಅವುಗಳಲ್ಲಿ ಸಾರಭೂತವಾದುದು ಯಾವುದು ಎಂಬುದನ್ನು ನಿನ್ನ ಬುದ್ಧಿಯಿಂದ ನಿಶ್ಚಯಿಸಿ ಹೇಳು. ಯಾವುದರಿಂದ ಅಂತರಾತ್ಮವು ಶುದ್ಧವಾಗುತ್ತದೆಯೋ ಅದನ್ನು ನಮಗೆ ತಿಳಿಸು. ನಾವು ಶ್ರದ್ಧಾವಂತರು. ನಿನಗೆ ಮಂಗಳವಾಗಲಿ. ಸೂತ ಪುರಾಣಿಕ, ಯಾದವರ ರಕ್ಷಕನಾದ ಭಕ್ತವತ್ಸಲನಾದ ಭಗವಾನ್ ಶ್ರೀಕೃಷ್ಣನು ಯಾವ ಕೆಲಸ ಮಾಡಬೇಕೆಂದು ವಸುದೇವ ಪುತ್ರನಾಗಿ ಅವನ ಧರ್ಮಪತ್ನಿ ದೇವಕೀ ದೇವಿಯಲ್ಲಿ ಅವತರಿಸಿದನು ಎಂಬುದು ನಿನಗೆ ತಿಳಿದಿದೆ. ಅದನ್ನು ನಾವು ಕೇಳಬಯಸುತ್ತೇವೆ.
ದಯವಿಟ್ಟು ತಿಳಿಸು. ಭಗವಂತನ ಅವತಾರಗಳು ಆಗುವುದು ಜೀವಗಳ ಕ್ಷೇಮಕ್ಕಾಗಿ ಮತ್ತು ಮಂಗಳಕ್ಕಾಗಿ. ಈ ಘೋರವಾದ ಸಂಸಾರ ಚಕ್ರದಲ್ಲಿ ಸಿಕ್ಕಿಹಾಕಿಕೊಂಡಿರುವ ಜೀವನು ಆ ಭಗವಂತನ ಮಂಗಳಮಯವಾದ ನಾಮವನ್ನು ಯಾವುದೋ ಜ್ಞಾನದಲ್ಲಿ ಎಂದಾದರೂ ಉಚ್ಚರಿಸಿದರೂ ಅವನು ಒಡನೆಯೇ ಅದರಿಂದ ಬಿಡುಗಡೆ ಹೊಂದಿಬಿಡುತ್ತಾನೆ. ಅದರ ಭಯ ಅವನಿಗೆ ಹೋಗಿಬಿಡುತ್ತದೆ. ಏಕೆಂದರೆ ಭಯವೇ ಆ ಭಗವಂತನಿಗೆ ಭಯಪಡುವುದು. ಪರಮ ವಿರಕ್ತರು ಪ್ರಶಾಂತರು ಆದ ಮುನಿಗಳು ಆತನ ಚರಣಾರವಿಂದಗಳನ್ನು ಆಶ್ರಯಿಸಿ ಪವಿತ್ರರಾಗಿ ತಮ್ಮ ಸ್ಪರ್ಶ ಮಾತ್ರದಿಂದ ಇತರರನ್ನು ಒಡನೆಯೇ ಪವಿತ್ರಗೊಳಿಸುತ್ತಾರೆ. ಗಂಗಾ ತೀರ್ಥವಾದರೂ ಬಹುದಿನಗಳು ಸೇವೆ ಮಾಡಿದರೆ ಮಾತ್ರವೇ ಪವಿತ್ರತೆಯನ್ನು ಉಂಟು ಮಾಡುವುದು. ಪುಣ್ಯಕೀರ್ತಿಯಾಗಿ ಸ್ತೋತ್ರಾರ್ಹವಾದ ದಿವ್ಯ ಲೀಲೆಗಳನ್ನು ನಡೆಸಿದ ಅಂತಹ ಭಗವಂತನ ಕಲಿಕಲ್ಮಶ ಹರವಾದ ಪವಿತ್ರವಾದ ಕೀರ್ತಿಯನ್ನು, ಆತ್ಮಶುದ್ಧಿಯನ್ನು ಬಯಸುವ ಯಾವನು ತಾನೇ ಶ್ರವಣ ಮಾಡುವುದಿಲ್ಲ. ಲೀಲೆಯಿಂದ ತನ್ನ ಕಲೆಗಳನ್ನು ಧರಿಸಿ ಅವತಾರ ಮಾಡಿ ಮಹಾಜ್ಞಾನಿಗಳಿಂದ ಗಾನ ಮಾಡಲ್ಪಡುವ ಉದಾರ ಕರ್ಮಗಳುಳ್ಳ ಆತನ ದಿವ್ಯ ಲೀಲೆಗಳನ್ನು ಶ್ರದ್ಧಾಳುಗಳಾಗಿರುವ ನಮಗೆ ತಿಳಿಸು ಮಹಾತ್ಮನೇ. ಓ ಧೀಮಂತನೇ, ಸರ್ವಸಮರ್ಥನಾದ ಆ ಪ್ರಭುವು ತನ್ನ ಯೋಗಮಾಯ ಪ್ರಭಾವದಿಂದ ಸ್ವೇಚ್ಛೆಯಿಂದಲೇ ಈ ಲೀಲೆಗಳನ್ನು ಮಾಡುತ್ತಾನೆ. ಅವನ ಅಂತಹ ಮಂಗಳಕರವಾದ ಅವತಾರ ಕಥೆಗಳನ್ನು ವರ್ಣಿಸುವವನಾಗು. ಪುಣ್ಯಶ್ಲೋಕನಾದ ಆ ಭಗವಂತನ ದಿವ್ಯ ವಿಕ್ರಮ ಕಥೆಗಳನ್ನು ಎಷ್ಟು ಕೇಳಿದರೂ ನಮಗೆ ಸಾಕು ಎನಿಸುವುದಿಲ್ಲ. ಏಕೆಂದರೆ ರಸಜ್ಞರಾದ ಶ್ರೋತೃಗಳಿಗೆ ಅವನ ದಿವ್ಯ ಲೀಲೆಗಳಲ್ಲಿ ಹೆಜ್ಜೆ ಹೆಜ್ಜೆಗಳಲ್ಲಿಯೂ ಹೊಸ ಹೊಸ ರಸಾನುಭವ ಉಂಟಾಗುತ್ತಿರುತ್ತದೆ. ಆ ಕೇಶವನು ತನ್ನ ನಿಜ ಸ್ವರೂಪವನ್ನು ಮರೆಸಿಕೊಂಡು ಮನುಷ್ಯನಂತೆ ನಟಿಸುತ್ತಿದ್ದನು. ಆದರೂ ಬಲರಾಮದೇವರೊಡನೆ ಕೂಡಿ ಆತನು ಅತಿಮಾನುಷವಾದ ಅನೇಕ ಲೀಲೆ ಪರಾಕ್ರಮಗಳನ್ನು ಪ್ರಕಟಿಸಿದನಲ್ಲವೇ? ಅವುಗಳನ್ನು ನಮಗೆ ವರ್ಣಿಸು. ಕಲಿಯುಗ ಬಂದಿರುವುದನ್ನು ಗಮನಿಸಿ ನಾವು ಈ ವೈಷ್ಣವ ಕ್ಷೇತ್ರದಲ್ಲಿ ದೀರ್ಘಕಾಲ ನಡೆಸಲ್ಪಡುವ ಒಂದು ಸತ್ರಯಾಗವನ್ನು ಮಾಡಲು ಸಂಕಲ್ಪ ಮಾಡಿ ಕುಳಿತಿದ್ದೇವೆ. ಶ್ರೀಹರಿಯ ಕಥೆಯನ್ನು ಕೇಳಲು ಅವಕಾಶ ಪಡೆದಿದ್ದೇವೆ. ಈ ಕಲಿಯುಗವಾದರೂ ಮನುಷ್ಯರ ಪಾವಿತ್ರ್ಯ ಮತ್ತು ಶಕ್ತಿಗಳನ್ನು ಕಸಿದುಕೊಳ್ಳುವುದು, ಇದನ್ನು ದಾಟಿ ಹೋಗುವುದು ತುಂಬಾ ಕಷ್ಟ. ಸಮುದ್ರವನ್ನು ದಾಟಲು ಬಯಸುವವರಿಗೆ ನಾವಿಕನನ್ನು ಹೇಗೋ ಹಾಗೆ ನಿನ್ನನ್ನು ನಮಗೆ ಬ್ರಹ್ಮನು ತೋರಿಸಿಕೊಟ್ಟಿದ್ದಾನೆ. ಮಹಾಯೋಗೇಶ್ವರನು ವೇದ ತತ್ವ ತಪಸ್ಸುಗಳಲ್ಲಿ ನಿಷ್ಠೆಯುಳ್ಳ ಬ್ರಾಹ್ಮಣರಿಗೆ ಹಿತಕಾರಿಯು ಧರ್ಮ ಸಂರಕ್ಷಕನೂ ಆದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಧಾಮವನ್ನು ಸೇರಿಕೊಂಡ ಬಳಿಕ ಧರ್ಮವು ಯಾರನ್ನು ಶರಣು ಹೊಂದಿತು ಹೇಳಪ್ಪ. ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದ ಶ್ರೀಮದ್ ಭಾಗವತದಲ್ಲಿ ಪ್ರಥಮ ಸ್ಕಂದದ ಒಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.